ಎಲ್ಲ ನನ್ನ ಬಂಧುಗಳಿಗೂ ಈ ಜನಾರ್ದನಾಚಾರ್ಯ ಜ್ಯೋತಿಷ್ಯ ಪಂಡಿತರು ಮಾಡುವಂತಹ ವಂದನೆಗಳು. ನಾನು ಈ ವಿಡಿಯೋದಲ್ಲಿ ವಿಶೇಷವಾಗಿ ಹೇಳಬೇಕು ಅಂತ ಬಂದಿರುವಂಥ ರಾಶಿನೇ ಈ ಮಿಥುನ ರಾಶಿ. ಈ ಮಿಥುನ ರಾಶಿ ಅಂದರೆ ಏನು? ಈ ಮಿಥುನ ರಾಶಿಯವರು ಯಾರು? ಈ ಮಿಥುನ ರಾಶಿಯವರು ಮಾಡಬೇಕಾಗಿರುವಂಥ ಕೆಲಸಗಳು ಏನು, ಅಥವಾ ಅವರು ಮಾಡಬಾರದೇ ಇರುವಂತಹ ಕೆಲಸಗಳು ಯಾವ್ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೇನೆ. ರಾಶಿಗಳಲ್ಲಿ ಅದ್ಭುತವಾದಂತಹ ರಾಶಿನೇ ಈ ಮಿಥುನ ರಾಶಿ. ಅವರು ಪ್ಲಸ್ ಪಾಯಿಂಟ್ ಆಗಿರಲಿ, ಅವ್ರು ಯಾರು ಹೇಳುವಂಥದ್ದಾಗಿರಲಿ, ಅವರು ಯಾವ ವಿಷಯಕ್ಕೆ ಎಚ್ಚರಿಕೆಯಿಂದ ಇರಬೇಕು, ಏನು ಮಾಡಿದ್ರೆ ಅವರಿಗೆ ಕೆಡುಕು ಆಗ್ತದೆ ಅಥವಾ ಅವ್ರ ವೀಕ್ನೆಸ್ ಏನು ಹೇಳುವಂಥದ್ದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಈ ರಾಶಿಯವರು ಸದಾ ಹೊಸತನವನ್ನು ಬಯಸ್ತಾರೆ. ಅಂದ್ರೆ ಹೊಸದಾಗಿ ಯೋಚನೆ ಮಾಡುವಂಥದ್ದು, ಅದನ್ನು ಮಾಡಬೇಕು, ಇದನ್ನು ಕ್ರಿಯೇಟಿವಿಟಿಯಾಗಿ ತಗೊಬರ್ಬೇಕು, ಹೊಸದಾಗಿ ಈ ತರ ಯಾವುದಾದ್ರೂ ಒಂದು ನಾವು ಪ್ರಾಡಕ್ಟ್ನ ಲಾಂಚ್ ಮಾಡಬೇಕು, ಅಥವಾ ಜನರಿಗೆ ನಾವು ಏನಾದರೂ ಒಂದು ಹೊಸತನವನ್ನು ಕೊಡಬೇಕು, ಹೊಸದಾಗಿ ಏನಾದರೂ ನಾವು ಈ ಜಗತ್ತಿಗೆ ಪರಿಚಯ ಮಾಡಬೇಕು ಹೇಳುವಂತಹ ಒಂದು ಮೈಂಡ್ ಸೆಟ್ಟಲ್ಲಿ ಇರುವಂತಹ ರಾಶಿನೇ ಈ ಮಿಥುನ ರಾಶಿಯವರು. ಹೊಸ ಹೊಸ ಯೋಜನೆಗಳನ್ನು ರೂಪಿಸುವಂಥದ್ದು, ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ರೂಪಣೆ ಮಾಡುವಂಥವ್ರು. ಅವರ ಮೈಂಡು ಯಾವತ್ತಿದ್ರೂ ಕೂಡ ಹೊಸತನವನ್ನು ಬಯಸ್ತಾನೆ ಇರ್ತದೆ. ಅದೇ ರೀತಿಯಾಗಿ ಒಂದೇ ಸಮಯದಲ್ಲಿ ಎಟ್ ಎ ಟೈಮ್ ಅಂದ್ಕೊಂಡು ಏನು ಹೇಳ್ತಾರೆ, ಎಟ್ ಎ ಟೈಮ್ ಮೂರರಿಂದ ನಾಲ್ಕು ಕೆಲಸಗಳನ್ನು ಒಪ್ಕೊಂಡು ಮಾಡಿಕೊಂಡು ಹೋಗುವಂಥ ಕೆಪಾಸಿಟಿ ಉಳ್ಳವರು ಈ ಮಿಥುನ ರಾಶಿಯ ವ್ಯಕ್ತಿಗಳು. ಅವರಿಗೆ ಈ ವ್ಯಕ್ತಿತ್ವವನ್ನು ದೈವೀದತ್ತವಾಗಿ ಬಂದಿರ್ತದೆ. ಅದು ಗಂಡಾಗಿರಲಿ ಅಥವಾ ಹೆಣ್ಣಾಗಿರಲಿ, ಆದರೆ ಅವರು ಮಾಡಿರುವಂಥ ಕೆಲಸದಲ್ಲಿ ಸಕ್ಸಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ಮತ್ತೆ ಈ ರಾಶಿಯವರು ಯಾವುದೇ ಒಂದು ಬಿಸ್ನೆಸ್ಸಲ್ಲಾಗಿರಲಿ, ಯಾವುದೇ ಒಂದು ಹಣಕಾಸಿನ ವಿಷಯದಲ್ಲಾಗಿರಲಿ, ಒಂದು ಪಾರ್ಟ್ನರ್ಶಿಪ್ ಆಗಿ ಅವರಿಗೆ ತಗೊಳ್ಳೋದಕ್ಕೆ ಅರ್ಹವಾದಂಥ ವ್ಯಕ್ತಿ, ತುಂಬ ನಂಬಿಕೆ ಉಳ್ಳಂತಹ ವ್ಯಕ್ತಿಗಳು, ನಂಬಿಕಸ್ಥರು. ಅವ್ರ ಹತ್ರ ಯಾವುದೇ ಒಂದು ವ್ಯವಹಾರ ಮಾಡಿದ್ರು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗುವಂಥ ರಾಶಿನೇ ಈ ಮಿಥುನ ರಾಶಿಯವರು. ಈ ಸುಳ್ಳು ಹೇಳೋದು, ದಗ ಹಾಕೋದು, ಮೋಸ ಮಾಡುವಂಥದ್ದು ಬುದ್ಧಿ ಖಂಡಿತವಾಗ್ಲೂ ಈ ಮಿಥುನ ರಾಶಿಯವರಿಗೆ ಇಲ್ಲ. ಈ ರಾಶಿಯವರಿಗೆ ಸಾಮಾನ್ಯವಾಗಿ ಕೋಪ ಬರೋದಿಲ್ಲ. ಕೋಪ ಬಂದ್ರೆ ತುಂಬಾ ಗಂಭೀರ, ಇದ್ರದ್ದು ಪರಿಣಾಮ ಯಾವ ರೀತಿ ಇರ್ತದೆ ಅಂದ್ಕೊಂಡು ಇವರಿಗೆ ಗೊತ್ತಿರೋದಿಲ್ಲ. ಅಷ್ಟೊಂದು ಟೆಂಪರ್ಡ್ ಪರ್ಸನ್ ಆಗಿರ್ತಾರೆ. Do or die ಅನ್ಕೊಂಡು ಏನು ಹೇಳ್ತೀವಲ್ಲ, ಆ ರೀತಿಯ ಮನಸ್ಥಿತಿ ಉಳ್ಳವರು. ಇಂತಹ ಸಂದರ್ಭದಲ್ಲಿ ಇವರ ವಿರೋಧಿಗಳಿಗೆ ಸೋಲು ಕಟ್ಟಿಟ್ಟ ಬುತ್ತಿ, ನೆನ್ಪಿಟ್ಕೊಳ್ಳಿ. ಇವರಿಗೆ ಕೋಪ ಬಂದಾಗ ಇವರ ಎದುರಾಳಿಗಳಿಗೆ ಸೋಲು ಕಟ್ಟಿಟ್ಟ ಬುತ್ತಿ, ತುಂಬ ಡೇಂಜರಸ್ ಆಗಿರ್ತಾರೆ ಇವರು. ಆದರೆ ಇವರ ಮೈನಸ್ ಪಾಯಿಂಟ್ ಬಗ್ಗೆ ಹೇಳ್ತೀನಿ. ವೀಕ್ ಪಾಯಿಂಟ್, ಬಿದ್ದ ವ್ಯಕ್ತಿಗಳಿಗೆ ಎತ್ತುವಂತಹ ಕೆಲಸ. ಅಂದರೆ ಯಾರೇ ಒಬ್ಬನ ವ್ಯಕ್ತಿ ಕಷ್ಟದಲ್ಲಿದ್ದರೆ ಅಥವಾ ಯಾವುದೇ ಒಂದು ಗೊತ್ತಿಲ್ಲದೇನೆ ಒಂದು ತಪ್ಪು ಮಾಡೇ ಬಿಟ್ಟ ಆ ವ್ಯಕ್ತಿ, ಅವರ ಪರವಾಗಿ ನಿಂತ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ ತಮ್ಮವರು ಅಂದರೆ ಇವರು ಪ್ರಾಣ ಕೊಡ್ಲಿಕ್ಕೂ ಸಿದ್ಧ ಆಗಿರ್ತಾರೆ. ಹಾಗಾಗಿ ಆ ವ್ಯಕ್ತಿ ಏನೇ ತಪ್ಪು ಮಾಡಿದ್ರು ಇದ್ರೂ ಕೂಡ ಆ ತಪ್ಪನ್ನು ಕೂಡ ಗ್ರಹಿಸದೆ ಅವರ ಪರವಾಗಿ ನಿಲ್ಲು ನಿಲ್ಲುವಂತಹ ವ್ಯಕ್ತಿ. ಹಾಗಾಗಿ ಏನಾಗ್ತದೆ, ಆ ತಪ್ಪಲ್ಲಿ ಇವರು ಸಿಕ್ಕಾಕೊಳ್ತಾರೆ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ಹೋಗುವಂಥದ್ದು ಉತ್ತಮ. ಅದೇ ರೀತಿಯಾಗಿ ಸ್ಟ್ರೇಟ್ ಫಾರ್ವರ್ಡ್, ನಿಷ್ಠೂರವಾದಂಥ ಮಾತು, ಕಡ್ಡಿ ತುಡ್ಡಾದಾಗ ಮಾತಾ ಮಾತಾಡೋದು ಅಂತ ಹೇಳ್ತೀವಲ್ಲ, ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡುವಂಥದ್ದು. ಇದು ಏನಾಗ್ತದೆ, ನಮ್ಮ ಎದುರಿಗೆ ಯಾರು ಇರ್ತಾನೆ ಅವರಿಗೆ ಮನಸ್ಸಿಗೆ ನೋವಾಗುವಂಥದ್ದು ಅಥವಾ ಅವರಿಗೆ ಇವರಿಗೆ ಮನಸ್ತಾಪ ಉಂಟಾಗುವಂಥದ್ದು. ಅದು ಆಗಿದ ಮೇಲೆ ಇವರಿಗೆ ಗೊತ್ತಾಗ್ತದೆ, ಅಯ್ಯೋ ನಾನು ಯಾಕೆ ಈ ಥರ ಮಾತಾಡ್ಬಿಟ್ಟೆ ಇವರಿಗೆ, ಅವ್ರಿಗೆ ಮನಸ್ಸಿಗೆ ನೋವಾಯ್ತೇನೋ ಹೇಳ್ಕೊಂಡು ಮನಸ್ಸಲ್ಲೇ ಪಶ್ಚಾತ್ತಾಪ ಪಡುವಂತಹ ವ್ಯಕ್ತಿತ್ವ ಇವ್ರದ್ದು. ಅದಕ್ಕೆ ಮಾತಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಮಾತಾಡುವುದು ಒಳ್ಳೆಯದು. ಹಾಗೆ ಹೊಸ ಹೊಸ ಯೋಜನೆಗಳನ್ನು ರೂಪಣೆ ಮಾಡುವಂಥದ್ದು, ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಮಾಡ್ಕೊಂಡು ಹೋಗುವಂಥದ್ದು, ಅದನ್ನು ಹೊಸದಾಗಿ ಲಾಂಚ್ ಮಾಡಬೇಕು ಹೇಳುವಂಥ ಯೋಚನೆಯಲ್ಲಿರ್ತಾರೆ ಇವರು. ಆದರೆ ಕಾರ್ಯರೂಪಕ್ಕೆ ತರೋದಿಲ್ಲ. ಏನು ಪ್ರಾಜೆಕ್ಟ್ ರೆಡಿ ಮಾಡ್ತಾರೆ, ಫೈಲ್ ರೆಡಿ ಮಾಡ್ತಾರೆ, ಅದನ್ನು ಇವರು ಮಾಡೋದೇ ಇಲ್ಲ. ಏ ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅಂದ್ಕೊಂಡು ಬೇರೆಯವ್ರ ಹತ್ರ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಬೇರೆಯವರು ಇವರು ಪ್ರಾಜೆಕ್ಟ್ನ ಮಾಡಿಕೊಂಡು ಲಾಭ ಪಡ್ಕೊಳ್ತಾರೆ. ಇವರ ಒಂದು ಕಾರ್ಯಕ್ಕೆ ಅಥವಾ ಇವ್ರದ್ದು ಒಂದು ಏನು ಪ್ರಾಜೆಕ್ಟಿಗೆ ಬೆಲೆ ಬರೋದಿಲ್ಲ. ಇವರು ಮಾಡಿರುವಂತಹ ಒಂದು ಮೌಲ್ಯಭರಿತವಾದಂಥ ಪ್ರಾಜೆಕ್ಟ್ನ ಬೇರೆಯವರು ಮಾಡಿಕೊಂಡು ಅವ್ರ ಹೆಸರು ತಗೊಳ್ತಾರೆ, ಇವರು ಅದನ್ನು ಅಲ್ಲಿಗೆ ಬಿಟ್ಟುಬಿಡ್ತಾರೆ. ಆದರೆ ಇದನ್ನೇ ಬಂದ್ಬಿಟ್ಟು ಇದೇ ಪ್ರಾಜೆಕ್ಟ್ನೇ ಅವರೇ ಕೈಗೆತ್ಕೊಂಡು ಅವರೇ ಒಂದೇ ದೃಢ ನಿರ್ಧಾರ ಮಾಡಿ ಏನಾದರೂ ಆ ಪ್ರಾಜೆಕ್ಟ್ ಕೈ ಎತ್ಕೊಂಡು ಹೋದರೆ ಸಕ್ಸಸ್ಸು ನೂರಕ್ಕೆ ನೂರರಷ್ಟು ಇವ್ರಿಗೆ ಆಗುತ್ತೆ, ಸಕ್ಸಸ್ ಹೊಂದುತ್ತಾರೆ. ಹಾಗಾಗಿ ತಾವು ಯಾವುದೇ ಒಂದು ಯೋಜನೆ ರೂಪಣೆ ಮಾಡಿದರೂ ಅದನ್ನು ನೀವೇ ಮುಗಿಸಿ, ಬೇರೆಯವ್ರ ಹತ್ರ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಇವರ ವೈವಾಹಿಕ ಜೀವನಕ್ಕೆ ಬಂದರೆ ಸ್ವಲ್ಪ ಈ ಗಂಡ ಹೆಂಡತಿಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಒಂದು ಲವ್ ಮಾಡ್ತಾ ಇದ್ದವರಿದ್ರೆ ಲವ್ವಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಈ ಥರ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಸ್ವಲ್ಪ ಗೊಂದಲಗಳು ಸಹಜ ಸಾಮಾನ್ಯವಾಗಿ ಇವರಲ್ಲಿ ಕಾಣುವಂಥದ್ದು. ಅದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದರೆ ಜೀವನನೂ ಚೆನ್ನಾಗಿರ್ತದೆ. ಹಾಗಾಗಿ ನೀವು ಆಯ್ಕೆ ಮಾಡಿಕೊಳ್ಳುವಂಥ ಸಂಗಾತಿಯಾಗಿರಲಿ ಅಥವಾ ಯಾವುದೇ ಒಂದು ಲವ್ ಮ್ಯಾರೇಜ್ ಆಗಿರಲಿ, ಅರೇಂಜ್ ಮ್ಯಾರೇಜ್ ಆಗಿರಲಿ, ಸ್ವಲ್ಪ ನೋಡಿ ಮಾಡಿಕೊಳ್ಳುವಂಥದ್ದು ಒಳ್ಳೆಯದು.
ನೀವು ಎಂಥವ್ರ ಜೊತೆಗೆ ಇರಬೇಕು ಹೇಳುವಂಥದ್ದು ನಾನು ಹೇಳ್ತೇನೆ. ನೀವು ಇರಬೇಕಾಗಿರುವಂಥ ವ್ಯಕ್ತಿ ನಂಬಿಕೆಗೆ ಅರ್ಹ ಆಗಿರಬೇಕು. ಹಿಂದ್ಗಡೆ ಬೆನ್ನ ಹಿಂದೆ ಬಂದು ಚೂರಿ ಹಾಕುವಂಥ ವ್ಯಕ್ತಿಗಳ ಸಹವಾಸ ಮಾಡಲಿಕ್ಕೆ ಹೋಗಬೇಡಿ. ಅದರಿಂದ ಏನಾಗ್ತದೆ, ಖಿನ್ನತೆಗೆ ಹೋಗ್ತೀರಾ, ಡಿಪ್ರೆಷನ್ಗೆ ಹೋಗುವಂಥ ಹಲವಾರು ಚಾನ್ಸಸ್ಸು ಈ ರಾಶಿಯಲ್ಲಿ ಎದ್ದು ಕಾಣ್ತದೆ. ಮತ್ತೆ ಬೇರೆಯವರ ಖುಷಿಗೆ ನೀವು ಕೆಲವೊಂದು ಕಡೆ ಸಿಕ್ಕಾಕೊಳ್ತೀರಾ. ಯಾರೋ ಈಗ ನನಗೇ ಏನೋ ಒಂದು ಸಮಸ್ಯೆ ಬಂದಾಗ ನನ್ನ ಪರವಾಗಿ ನೀವು ಬಂದು ನನ್ನ ಪರವಾಗಿ ಒಂದು ಸುಳ್ಳು ಮಾತಾಡಿಕೊಂಡು ಆ ಸುಳ್ಳು ನಿಮ್ಮ ಮೇಲೆ ಬೀಳುವಂತಹ ಹಲವಾರು ಸಾಧ್ಯತೆಗಳಿರ್ತವೆ. ಅದಕ್ಕೆ ಯಾರ ಪರವಾಗಿ ನಿಂತ್ಕೋಬೇಕಾದ್ರೂ ಸುಳ್ಳು ಮಾತುಗಳನ್ನು ಆಡಬೇಡಿ. ಈ ಸುಳ್ಳು ನಾಳೆಗೆ ನಿಮಗೆ ಒಂದು ಆಘಾತವನ್ನು ತರುವಂಥದ್ದು. ಇದಿಷ್ಟು ಬಹಳ ಎಚ್ಚರಿಕೆಯಿಂದ ನೀವು ಜಾಗರೂಕತೆಯಿಂದ ನೋಡ್ಕೊಂಡು ಹೋಗಬೇಕು. ಇನ್ನೊಂದು ಸ್ಪೆಷಲ್ ಆಗಿರುವಂಥದ್ದು ಕ್ಯಾರೆಕ್ಟರ್ ನಿಮ್ದು ಏನು ಅಂತಂದರೆ, ಅವರು ಎಂತಹ ವ್ಯಕ್ತಿ ಆದರೂ ಕೂಡ ಅವರಿಗೆ ನಿಮ್ಮ ಆಕರ್ಷಣೆಗೆ ಒಳಗ ಒಳಗೆ ಮಾಡಿಕೊಂಡು ಅವರಿಗೆ ಅಕ್ವೈರ್ ಮಾಡ್ಕೊಳ್ಳುವಂತಹ ಒಂದು ಕೆಪಾಸಿಟಿ ಉಳ್ಳವನೇ ಈ ಮಿಥುನ ರಾಶಿಯವನು. ಎಂತಹದೇ ಬಲಿಷ್ಠ ವ್ಯಕ್ತಿಯಾಗಿರಲಿ, ಅವರಿಗೆ ಆಕರ್ಷಣೆಯಿಂದನೇ ನೀವು ಸೆಳ್ಕೊಳ್ತೀರಾ. ಇದು ನೂರಕ್ಕೆ ನೂರರಷ್ಟು ಸತ್ಯ. ನೀವು ತುಳಸಿ ಮಾಲೆ ಮತ್ತು ಆಮೆ ಉಂಗುರ ಧರಿಸಿ ಖಂಡಿತವಾಗ್ಲೂ ಇದರಲ್ಲಿ ಒಳ್ಳೆಯ ಒಂದು ಡೆವಲಪ್ಮೆಂಟನ್ನು ಕಾಣ್ತೀರಾ. ಹಾಗೆ ಸಿಂಹರಾಶಿ ಮತ್ತು ಕುಂಭರಾಶಿಯವರು ಒಳ್ಳೆಯ ಪಾರ್ಟ್ನರ್ ನಿಮಗೆ. ಈ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಬಿಸ್ನೆಸ್ಸಲ್ಲಾಗಿರಲಿ ಅಥವಾ ಒಂದು ಮದುವೆ ವಿಚಾರದಲ್ಲಾಗಿರಲಿ, ಯಾವುದೇ ಒಂದು ಪಾರ್ಟ್ನರ್ಶಿಪ್ ಜಾಬಲ್ಲಾಗಿರಲಿ ಅಥವಾ ಒಂದು ಪ್ರೊಪ್ರೈಟರ್ಶಿಪ್ ಆಗಲಿ, ಯಾವುದರಲ್ಲೂ ಕೂಡ ಈ ಎರಡು ರಾಶಿಯವ್ರಿಗೆ ಇಟ್ಕೊಂಡು ಮಾಡಿದರೆ ಜಯ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದೇ ಆಗಿರುತ್ತದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಈ ವಿಡಿಯೋನ ಇನ್ನೊಂದು ಸಾರಿ ಕೇಳಿ ಇದನ್ನು ಅನುಷ್ಠಾನಕ್ಕೆ ತನ್ನಿ. ನಿಮ್ಮ ಜೀವನದಲ್ಲಿ ಯಶಸ್ಸು ಜಯ ಸದಾ ನಿಮಗೆ ಫಲಿಸ್ತದೆ, ಈ ಫಲ ಕೊಡ್ತದೆ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.